ಕುಮಟಾ ಪಟ್ಟಣದ ಮಾರುಕಟ್ಟೆಯಲ್ಲಿ ಹುತ್ತದ ಹೂ ಎಂದೇ ಖ್ಯಾತವಾದ ಅಣಬೆಗಳು ಲಗ್ಗೆ ಇಟ್ಟಿದ್ದು, ಗ್ರಾಹಕರು ಮುಗಿಬಿದ್ದು ಖರೀದಿಸಿದರು. ಕುಮಟಾ ತಾಲೂಕಿನ ಗ್ರಾಮೀಣ ಭಾಗದ ಅರಣ್ಯ ಪ್ರದೇಶದಲ್ಲಿ ಸಿಗುವ ಅಣಬೆಗೆ ಎಲ್ಲಿಲ್ಲದ ಬೇಡಿಕೆ ಇದೆ. ಹುತ್ತದ ಮಣ್ಣಿನಲ್ಲಿ ಮಾತ್ರ ಬೆಳೆಯುವ ಈ ಅಣಬೆಗಳು ವರ್ಷಕ್ಕೊಮ್ಮೆ ದೊರೆಯುತ್ತದೆ. ಗ್ರಾಮೀಣ ಭಾಗದ ರೈತರು ಕಾಡಿಗೆ ಹೋಗಿ ಅಲ್ಲಿ ಸಿಗುವ ಅಣಬೆಗಳನ್ನು ಹುಡುಕಿ ತೆಗೆದುಕೊಂಡು ಬಂದು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುತ್ತಾರೆ. ಸುಮಾರು 25 ದೊಡ್ಡ ಗಾತ್ರದ ಅಣಬೆಗಳಿರುವ ಒಂದು ಪೊಟ್ಟಣಕ್ಕೆ 200 ರೂಪಾಯಿ, ಸಣ್ಣ ಗಾತ್ರದ ಅಣಬೆಗಳಿರುವ ಒಂದು ಪೊಟ್ಟಣಕ್ಕೆ 100 ರೂಪಾಯಿಯಂತೆ ಮಾರಾಟ ಮಾಡುತ್ತಿದ್ದಾರೆ. ಇದರ ಸಾಂಬಾರ್ ಬಹಳ ರುಚಿಯಾಗಿರುವುದರಿಂದ ಈ ಕಾಡು ಅಣಬೆಗೆ ಸಖತ್ ಬೇಡಿಕೆ ಇರುವುದರಿಂದ ವ್ಯಾಪಾರಸ್ಥರು ಮಾರುಕಟ್ಟೆಗೆ ತರುತ್ತಿದ್ದಂತೆ ಗ್ರಾಹಕರು ಮುಗಿಬಿದ್ದು ಖರೀದಿಸುತ್ತಾರೆ. ತಾಲೂಕಿನ ಬಡಾಳ, ಬಂಗಣೆ, ಸೊಪ್ಪಿನ ಹೊಸಳ್ಳಿ, ಸಂತೆಗುಳಿ ಭಾಗದ ವ್ಯಾಪಾರಿಗಳು ಪಟ್ಟಣದ ಗಿಫ್ಟ್ ಸರ್ಕಲ್ನಲ್ಲಿ ಹೆಚ್ಚಾಗಿ ಮಾರಾಟ ಮಾಡುವುದು ಕಂಡುಬಂದಿದೆ. ಕೆಲ ಗಂಟೆಯಲ್ಲಿಯೇ ಈ ಅಣಬೆಗಳು ಮಾರಾಟವಾಗುವ ಮಟ್ಟಿಗೆ ಈ ಅಣಬೆಗೆ ಬೇಡಿಕೆ ಇರುವುದರಿಂದ ದರ ಕೂಡ ಹೆಚ್ಚಾಗಿರುತ್ತದೆ. ವರ್ಷದಲ್ಲಿ ಒಮ್ಮೆಯಾದರೂ ಈ ಅಣಬೆಗಳನ್ನ ತಿನ್ನುವ ಸಂಪ್ರದಾಯ ಈ ಭಾಗದ ಜನರು ಅನುಸರಿಸುವುದರಿಂದ ಈ ಅಣಬೆಗೆ ಬೇಡಿಕೆ ಹೆಚ್ಚಾಗಿದೆ. Canara Plus News, Kumta.